ಉಡ್ಯಾಗ ಬಾಳಿಕಾಯಿ ಇಟ್ಟು ಸೀರಿ ಉಡು ಚಟ ಐತೆ ನಮ್ಮ ಹೊಲಕಕ್ಕ ನಿನಗೆ ಒಳಗೊಮ್ಮಿಮ್ಮಿಡ ಮಂದಿ ಉಟ್ಟಾರ ಭಾಳ ಮಂದಿದಾರೆ ಮತ್ತು ಭಾಳ ಮಂದಿ ಸೂಕ್ಷ್ಮಿ ಹಿಂಗೆ ಹಿಂಗೆ ತಗ್ದು ಕೊಟ್ಟಾರ ನಿನಗೆನ ಇದು ಬಹಿರಂಗದನ ಸುದ್ದಿ ತಗ್ದು ಕೊಟ್ಟೇನಿ ಆ ಕೃಷ್ಣ ಬರ್ಮ ಪುರಾಣ ಲೇಖಿ ಹೈತ್ರ ಸೀರಿ ಉಟ್ಟವ್ರು ಅದಾರೀ ಮತ್ತೆ ಹದಿನಾರು ಸಾವಿರ ಮಂದಿ ಹೆಂಡರ ಬಹಳ ಭಾಳ ದೊಡ್ಡವ ಆದರೆ ಸೀರೆ ಆಗಿನ ಐತಿ ಇದಕ್ಕಿಂತ ಮೊದಲ ಅದು ಉಟ್ಟೈತಿ ಸೀರಿ ಅದಕ್ಕೆ ಗೊತ್ತಿಲ್ಲ ಹೆಂಗೆ ಕೇಳ್ತೀನಿ ಕೇಳಿರಿ ಅವಿಲ್ಲ ಬಾ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮೂಡುದು ಏನ ಕಾರಣ ಅಲ್ಲಿ ಏನ ಕಾರಣ ಏ ಕೆಳಗ ಮ್ಯಾಲ ಶಕ್ತಿ ಸೋರದ್ರಿ ಗಂಡ ದೇವ್ರ ಏ ಬಟ್ಟ ಮಾಡಿ ತೋರಿಸ ತಮ್ಮ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾಮಿನಂತೆ ನಂತೆ ಫಲವೇನಾ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿ ನತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರಗರು ಬಂದು ಹೊಂಟು ಈ ಸತ್ವ ತೊಗೋಬೇಕಂದ್ರ ನನ್ನ ಅನುಸೂಯನಾ ಅವರ ಗರ್ವಹರಣ ಮಾಡಿ ಬಿಟ್ಟಳ ಮಂದಿನ. ಕೂಸ ಮಾಡಿ ಅಡಿಸೋಳ ದೇವರ ಸತ್ವ ಉಳಿತ್ರಿ ಅಲ್ಲಿ ತಮ್ಮ ಉಳಿತೋ ಅಲ್ಲೇನಾ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಬಿಟ್ಟಿಲ್ರೋ ಬೆನ್ನ ಮಾಡಿರೋ ಕರ್ಮ ಕರ್ಮದೇವರಿಗಾದ್ರು ಆವ ಬೆಟ್ಟಿಯಲ್ಲೂ ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸಾದ್ರು ಈ ಮಂತ್ರದಿಂದ ಹುಟ್ಟಿಸಳ ಮುಂದ ದತ್ತಾತ್ರೇನ ತಿಲಿಯಾಗದು ದತ್ತಾತ್ರೇಗೆ ಏನ ಕಾರಣ ಹಿಂಗ ಸ್ವತ ಕೋಟಿ ಬರದ ಇಟ್ಟ ರಾಮಾಯ ಕೇಳು ರಾಮಾಯಣ ಏ ಕೋಳಿ ಅನಿಸಿಕೊಂಡ ವಾನರ್ನ್ಯಾಕ ಹೊಡಿಯತಿ ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಬರುವಾನ ಯಾಕ ಹೊಡೆದು ಏನ ಕೇಳ್ತಾವ ನೋಡ್ರಿ ಕವಿಗಳ ಕೋಳಿ ಅನಿಸಿಕೊಂಡ ವಾನರ್ನ್ಯ ಹೊಡಿತಿದ್ದ ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಭೋಜನ ಸ್ವತ್ತ ಮಗ ಕುತ್ತ ಯಾಕೆ ಹೊಡೆದು ಕಾಸ ಅಪ್ಪನ ಬಬ್ರು ಕುತ್ಕೊಂಡ ಸ್ವತಃ ಅರ್ಜುನನ ವಧ ಮಾಡ್ಯನ ತಪ್ಪು ಮಾಡಿದ ಅಬ್ಬ ಅಪ್ಪ ಕುತ್ಕೊಂಡ ಮಗ ಕೂತ್ಕೊಂಡ ಅಪ್ಪನ ಹೊಡಿಬೇಕಾದ್ರೆ ಹೊಡಿಬೇಕಾದ್ರೇಳ್ತಾರ ಮಾತದವ್ರಿ ಬರೀ ಮಾತ ಮುತ್ತೈತಿ ಮಾತ ಘಾತೈತಿ ಮಾತ ಐತಿ ಮಾತ ರತ್ನ ಐತಿ ಮಾತು ಅರಿತವ ಮಾಣಿಕ್ಯ ತಂದ ಮಾತು ಅರಿಯದವ ಜಗಳವ ತಂದ ಹಂಗೆ ಬರೇ ಒಂದ ಒಂದ ಮಾತಿಗೆ ಅಪ್ಪನ ವಧ ಮಾಡಿ ಬಂದಾನ ಯಾವ ಬಬ್ರುವ ಅದು ಯಾವ ಮಾತ ಯಾವ ಮಾತಿ ಅದ ಬೇಕಾಗ್ಯದ ಅದಕ್ಕೆ ಇನ್ನೊಂದು ಮಾತು ಮಾತೀಪ ಯಾವ ವೀರಭದ್ರ ಹುಟ್ಟಿ ಬಂದಾನತ್ರಿ ಹೆಣ್ಣಿನ ಸಂಬಂಧ ಇಲ್ಲತ್ರಿ ವೀರಭದ್ರಗ ಶಸ್ತ್ರ ಆಡ್ತಾರತ್ತ ಹೆಣ್ಣಿನ ಸಂಬಂಧ ಇಲ್ಲ ಹೆಣ್ಣಿನ ಸಂಬಂಧ ಇಲ್ಲದ ಬಂದಾನ ಹುಟ್ಟಿ ಅಡ್ರವರು ಹುಟ್ಟಿ ಬಂದಾನ ಹುಟ್ಟಿ ಬರ್ಬೇಕಾದ್ರ ಅದರದ್ ಅದ ಯಾವ ದಕ್ಷಾ ಬ್ರಹ್ಮನ ಮಗಳ ದ್ರಾಕ್ಷ ಏನೇ ಯಜ್ಞ ಕೊಂಡದೊಳಗ ಹಾರಿ ತನ್ನ ಪ್ರಾಣ ಕೊಟ್ಟಾಗ ನಂದಿ ಬಂದ ಪರಮಾತ್ಮ ಮುಂದೆ ಹೇಳ್ತಾನ ದಕ್ಷಾ ಬ್ರಹ್ಮ ನಿಂದ ಆಡಿದಪ್ಪ ದ್ರಾಕ್ಷ ಎಣಗಿ ಅದಕ್ಕಾಗಿ ನಿಂದ ತಾಳ ಅದಕ್ಕಾಗಿ ಅದ ಯಜ್ಞದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಳನ್ನುವಂತ ಸುದ್ದಿ ನಂದಿ ಬಂದ ಪರಮಾತ್ಮ ಹೇಳಿದ ಪರಮಾತ್ಮ ಏನ್ ಮಾಡಿದ ಪರಮಾತ್ಮ ಇವ ನಮ್ಮ ಮೌಲಾಕ ಸುಮ್ ಕುಂಡ್ಬೇಕಾಗಿತ್ತವಾಗಲಿ ದೊಡ್ಡಮ್ಮ ಇದ್ದಲ್ಲ ಸುಮ್ ಮಾಡಿದ ನಾನು ಹೇಳ್ತೀವಿ ನಾಂದ್ಯಾನ ನಾಂದ್ಯಾನು ಜಗದಾಗತ್ತ ರುದ್ರಾವ್ ತರತೊಟ್ಟು ಕುಣಿಲಾಕತ್ತ ಕುಣಿಲತ್ತ ವಿಚಾರ ಮಾಡ್ರಿ ಎಷ್ಟು ಜಾಗ ಕೊಟ್ಟಿದ್ದಕ್ಕೆ ಈಗ ದೊಡ್ಡದನೋ ಅಂತ ಸುಮ್ಮ ಕುಂಡ್ರಬೇಕಾಗಿತ್ತು ಇದನ್ನ ಬಿಟ್ರ ಮತ್ತೊಂದು ಐತೆಳ್ತೆ ಹೇಳಿ ಇವನ ಗತ್ತಲೇನ ಇದು ಅದಕ್ಕೆ ಓದಿ ಇದನ್ನ ಹೊಲಿಸಲ್ಲ ನೀವು ಇಲ್ಲಿ ನಾ 나 ಹೊಲಿಸಿಲ್ಲ ಕೇಳಾತೆ ಯಾವ ರುದ್ರ ಅವತಾರ ತotta ಕುಣದು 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 ಕುಣಿ ಗುಡ್ದನ ಗುಡದನ ವಂದಗದಾತಪ್ಪ ಏನ ತನ್ನ ತೆಲಿ ಬಳಗಿರುವಂತ ಒಂದು ಜಡಿ ತಗದಕ್ಕೆ ಸಿಂದ ನೆಲಕಪಡದನವ ಹೌದು ಅಂತರ ಹرسಿಲ್ಲ ವೀರಭದ್ರ ಚರಿತ್ರೆ ಒಳಗ್ ಸ್ಪಷ್ಟ ಬರದಿಟ್ಟೈತಿ ಮಾತಾ ಅಭ್ಯಾಸ ಐತಿ ಹೇಳ್ತೀನಿ ಕೇಳಿ ನಿನಗ ರುದ್ರಾವತಾರ ಅವತಾರ ತೊಟ್ಟ ಕುಣದ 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 ಯಾವಾಗ ತನ್ನ ಜಡಿ ಬಿಚ್ಚಿ ನನ್ನ ಭೂಮಿಗೆ ಬಡದ ನೋಡ ಭೂಮಿಗೆ ಮ್ಯಾಲ ಜಡಿಗೆ ಯಾವಾಗ ಏಕಾಕಾರವಾಗಿ ಮಿಲನ ಆಯ್ತಲ್ಲ ವೀರಭದ್ರ ಹುಟ್ಟಿ ಬಂದ ಬಾಂದ ಕುಣಿತಿನೊಳಗ ಕುಣದ ಕುಣದ ಬೆವ್ರ ಸೋರ್ಲಾತಿತ್ತು ಬೆವ್ರ ಹನಿ ಒಳಗ ಚೌಡೇಶ್ವರಿ ಹುಟ್ಟಿ ಬಾಂದಳು ಇವೆಲ್ಲ ಹೆಂಗ ಭೂಮಿ ಅಂದ್ರೆ ಹೆಣ್ಣ ನಮ್ಮ ಭೂಮಿ ಮೇಲೆ ನಿಮ್ಮ ಜಡಿ ಬಡದ ಒಳಗಾಲಿ ಅಂದ್ರೆ ಬರೀ ಅವ್ ಅಪ್ಪನ ಮಗ ಅಲ್ಲ ಭೂಮಿ ಅತಿ ಭೂಮಿ ತಾಯಿ ಸಂಬಂಧಪಟ್ಟ ವಿಷಯ ಬತ್ತೇ ಹೇಳ್ತಾನ ಹೆಂಗ್ರಿ ಮಳೆ ಅಂದ್ರೆ ಮ್ಯಾಲ ಪಾತಾಳ ಹೋಗ್ತಾಳತ್ತ ಆಕಿ ಪಾತಾಳದಾಗ ಅದಾಳ ನಂಟ್ಲಿನ ದೇಶದ ಭಕ್ತರೆಲ್ಲ ಪಾಪ ತೊಳಕೊಲತ್ತಾರ ವರ್ಸು ಕೊಮ್ಮ ಶ್ರೀಶೈಲದಾಗ ಆಕಿ ಸರ್ಕಾರ ಪಾತಾಳದೊಳಗೆ ಇರ್ಲಿಕ್ಕಂದ್ರ ನಿನ್ನ ಬಿಡಕಡಿ ಅದಕ್ಕೆ ಹಂಗಿಲ್ಲೆವೋ ಅದರ ದಗದ ಬೇರೆ ಅದ ಅದರ ಸಂಗಟ ಅದ ಇರ್ಲಿ ಈಗ ವೀರಭದ್ರನ ಚರಿತ್ರೆ ಹೇಳಿ ಈ ವೀರಭದ್ರದ ಶಸ್ತ್ರ ಆಡ್ತಾರತ್ರಿ ವೀರಭದ್ರನ ಶಸ್ತ್ರ ಆಡ್ತಾರ ಖರೆ ದವಾ ಗುಳಿಗೆ ಪಾನಿ ಔಷಧಿ ಏನೇನು ಇಲ್ಲ ಶಸ್ತ್ರ ಆಡ್ರಿ ಅಂದ್ರೆ ಅಲ್ಲಿ ಎಗದಿ ಆರಾಮ ಆಗ್ತೈತಿ ಅಂತ ಹೇಳದವ ಯಾವ ಗುಳಿಗಿ ದವ ತೋಲಕ್ ಹತ್ತಂಗಿಲ್ಲ ಅಂದಿ ಅದಕ್ಕೊಂದು ದೊಡ್ಡ ದವ ಮಾಡ್ಯಾರ ಅದ್ರ ಪಕ್ಕ ತಳ ಗೊತ್ತಿಲ್ಲ ಮೂಲಕ ಕಣ್ಣಿನ ಶಸ್ತ್ರ ಚುಚ್ಚಿ ತೆಗ್ದ್ರೆ ಹಂಗ ಬಿಡಂಗಿಲ್ಲ ಅವ್ರ ಒಂದು ವಿಭೂತಿ ಉಂಡಿ ಕೈಯ ಹಿಡಿಕೊಂಡು ತಿರುಗುತ್ತಿರ್ತಾನೆ ಹಿಂದೊಬ್ಬ ಆ ವಿಭuti ಅದರಲ್ಲಿ ತಯಾರagithe ಆಕಳ ಶಗನಲಿ ತಯಾರagithe ಮತ್ತ ನನ್ನ ಮತ್ತೆ ಪ್ರಸಾದ ನಿನ್ನ ತೇಲಿಮಿಗೆ ಬೇಕಾ ಏಡು ನನ್ನ ಪ್ರಸಾದ ಹಸಗೋಲಕ್ಕೆ ಬೇಕಾ ನೋಡ ಮ್ಯಾಲ ಅದಾ ನೀನು ಮತ್ತೆ ಏನು ಏನ ಮಗಳ ಒಂದ ಏನ ಮಗಳ ಯಮ್ಮಿ ಕಾಲ ಬಿಡಲತ್ರ ಯಮ್ಮಿ ಕಾಲ ಬಿಡಲ ಬಂದಿವಿ ಏನ ಅವ್ವನ ಬೆಳಸಲಕ್ಕೆ ಬಂದಿವಿ ಬೆಳಸ ತಿಳುವತagitre ಒಂದು ಧಾರವಾಡ ಗುಳಿಗೆ ಮುಗಿದಾ ನೀ ಟೆನ್ಶನ್ ತಗೋಬೇಡ ಅವ್ನ ತಾಪ ಪಾಗ್ಲತೆ ತಿಮ್ಮ ಮಗ ಹೆಂಗ್ಯಾಕ್ ಮಾತಾಡ್ಲಾ ಅಂತೀರಿ ಹೌದಲ್ಲ ಯಾಕಂದ್ರೆ ಹಾ ಹಾ ಎಮ್ಮಿ ಕಾಲು ಬಿಳ್ತಿದ್ಡಾಕೆ ತಂದಿ ಹಾ ಎಮ್ಮಿ ಅಂದ್ರೆ ಒಂದು ಹೆಣ್ಣ ಹೆನ ಮಗಳ ಕಾಲು ಬಿಳಕಿನ ಒಂದು ಹೆಣ್ಣ ಅದ ಹೆಣ್ಣಿನ ಬಳಗ ಬತ್ತ ಅವ್ವ ಎಲ್ಲಿ ಹೆನ ಮಗಳ ಕುತ್ತಗೊಂಡು ಕೋಾಣಿನ ಕಾಲದ ಬಿದ್ದಿಳ ಅಂದ್ರೆ ಹೀಳು ಅಯ್ಯೋ ಬಿಳ್ತಾಂತ ದಿನ ಎದ್ದ ಅದನ ಐತಿ ಅದು ಹೌದು ಮತ್ತೆ ಡ್ಯೂಟಿ ತಗೊಂಡಿತ್ರ ನಿದ್ರಬಹುದು ಹೇಳಕ ಬರಂಗಿಲ್ಲ ಎಲ್ಲ ಗುಡಿ ಮ್ಯಾಲ ಪ್ರತಿ ಒಂದು ಗುಡಿ ಮ್ಯಾಲ ಓಂ ನಮಃ ಶಿವಾಯ ಅಂತ ಬರ್ದೈತಿ ಹೆಂಡತಿ ನಮಃ ಶಿವಾಯ ಅಂತ ಯಾವ ಗುಡಿ ಮ್ಯಾಲ ಬರ್ದೈತಿ ಅತ್ತ ಯಾವ ಗುಡಿ ಮ್ಯಾಲ ಬರ್ದೈತಿ ಅಂತ ಕೇಳತ್ತ ಅದಕ್ಕೆ ಪರಮಾತ್ಮ ದೊಡ್ಡವದಾನು ಅಂತ ಹೇಳ್ತಾನ ಓಂ ನಮಃ ಶಿವಾಯ ಬರ್ದೈತಿ ಅತ್ತ ಎಲ್ಲ ಗುಡಿ ಮ್ಯಾಲ ಓಂ ಅನ್ನುವಂತ ಶಬ್ದ ಎಲ್ಲ ಗಂಡೈತಿ ಅತ್ತ ನಿನಗ ಯಾರು ಹೇಳ್ಯಾರ ಓಂ ನಮಃ ಶಿವಾಯ ಅಂತ ಹೇಳಿ ಉಚ್ಚಾರ ಮಾಡಿ ಕೊಟ್ಟಿ ನನಗ ಓಂ ಅನ್ನುವಂತ ಗಂಡ ಎಲ್ಲ ಓಂ ಅನ್ನುವಂತ ಶಬ್ದ ಎಲ್ಲ ಗಂಡ ಐತಿ ಅತ್ತ ನಿನಗ್ಯಾರು ಹೇಳ್ಯಾರ ಕಕ್ಕದ ಹೆಂಗ್ ಬ್ಯಾರಿ ಅದ ಹೆಂಗ ನೋಡು ನನಗ್ ಕಟ್ಕೊಳಕಿತ್ತ ಮೊದಲು ಪೂಜಿ ಬಂದ ನೀನು ಮಂದ್ಯಾಗ ಬಂದಿಲ್ಲ ಇಲ್ಲ ನನಗ್ ಕಟ್ಕೊಳಕಿತ್ತ ಮೊದ್ಲು ಸಸಾರ ನನಗ್ ಕಟ್ಕೊಂಡ ಮೇಲೆ ಚಾಲತ ಸಂಸಾರ ಪೂಜಿ ಪೂಜೆ ಪೂಜೆ ಕೂಡ್ಕೊಂಡ ಬಳಕ ನಿನಗ ನಾಮ ಬತ್ತು ದೊಡ್ಡದೊಂದ್ ಆಮೇಲೆ ಕಟ್ಟಿ ಕೂತ್ಕೊಂಡು ಕಾರಬಾರ ಮಾಡ್ಲಾಕ ಬಂದಿ ಎಲ್ಲಿ ಬೇಕಾದಲ್ಲಿ ಹಿರ್ಯತಾನ ಮಾಡ್ಲಾಕ್ ಬಂದಿ ಪಂಚಕಿ ಹೇಳಲಕ್ ಬತ್ತು ನಿನಗ ಯಾವಾಗ ಒಳಗ ಪೂಜೆ ಬಂದು ಹೊಕ್ಕಾಗ ಪೂಜಿ ಬಂದ ஆ பூஜினி பூஜை ஓம் நம சிவாயே ஓத முத்தாக ஓம் ஓம ஆமேல பத்து நினை நாம இந்த கோட்டு நாம ಬಳಿ ಯಾರಿಂದ ನಮ್ಮಿಂದ ಯಾಕ ನಮಿಂದ ಓಮ್ ತೆಗಿಯದ ಓಮ ಆಗ್ತತಿ ನೋಡ್ತಾನದ ನಾಯಿ ನಾಯಿಗತ್ಲೆ ಹೋವು ಅನ್ನ ಕೂತಿರ್ಗ ಫಾಳೆ ಬರ್ತದ ಪೂಜೆ ತೆಗಿಯ ಮುಂದಿನ ಪೂಜಿ ನಂದೈತಿ ಅದನ್ನ ಬಿಟ್ಟು ಮಾಡಿ ಕಡಿಯಾಕ ಯಾವ ಹಂಗ ಆಗೋದಿಲ್ಲ ಅದ ಬಹಳ ಬೇರೆ ಐತಿ ಹೆಚ್ಚು ಕಮ್ಮಿ ಅನ್ನ ಬೇಡ ಸ್ವಚ್ಛ ನಿನಗ ಹೇಳತೀನು ಎಷ್ಟ ಹೇಳಿದರ ತೀರುದಿಲ್ಲೋ ಶಕ್ತಿ ವರ್ಣನಾ ನಿಮ್ಮ ನೀಲ ಕಂಠಕ್ಕೆ ಸೇವಾ ಮಾಡ್ತಿದ ಗಂಗಾ ದೇವಿನ ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಮುಗದ ಕೇಳೋ ಮಾಯದ ಮುಗದಾನ ಜಾಸೂರದ ದೈತ್ಯನ ಮರಣ ಮಾದೇವ್ಯಾ ತಗೊಂಡ ಪ್ರಾಣ ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ಲೋಕನಾಥ ಮಾಡೋ ಜಾತಿ ಹೌದೇನ ಓದಿ ನೋಡ ದೇವಿ ಚರಿತ್ರೆ ಹತ್ತೊಂಬತ್ನೇ ಅಧ್ಯಾಯದೊಳಗೆ ಏ ಸುಂಬನಿ ಶುಂಬ್ರನ್ನು ದೈತ್ಯ ರಾಗ ಋತ್ಪನ್ನ ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ ಲೋಕ ಕಂಟಕರಾಗಿ ಭತ್ತ ಅಳಿತಿರ ಬಾಳ ಮಂದಿ ಕೇಳ್ರಿ ಬಾಳ ಮಂದಿನ ಏ ತ ತೋತ ದುರ್ಗಿ ಅವ್ತಾರ ತೊಟ್ಟಾಳಾಗ ಏ ಸುಂಬ ನಿಶುಮ್ರ ಸಂವಾರ ಮಾಡ್ಯಾಳ ಶಿರಾ ಛೇದ ಮುಂದ ಅವ್ತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ಸುದ್ಧಿ ಹೇಳಾನ ಕೇಳಿರನ ನೀರಂದ್ರ ಹೆಣ್ಣು ಐತೆ ಅಂತ ನಾವು ಹೇಳಿದೀವು ನೀರಂದ್ರ ಗಂಡ ಐತೆ ಅವ್ನ ಲೆಕ್ಕ ಬಂದೈತಿ ಬಂದೈತೆ ಮ್ಯಾಗಿನ್ ಮಳಿ ಬರ್ತೈತೆ ಅಂತ ಮಳಿ ಗಂಡ ಐತೆ ಇರ್ಲಿ ಇರ್ಲಿ ಮಳಿ ಗಂಡ ಐತೆ ಅಂತ ಹ ಮಳಿ ಹೆಂಗ್ ಗಂಡ ಇರ್ತೈತಿ ನಾನು ಕೇಳ್ತ ಮಳಿ ಅವ ಏನು ಇಲ್ಲ ಅದಕ್ಕೆ ನಿಮಿಕೆ ಅವ ಏನು ಯಾಕಂದ್ರೆ ಮಳಿ ಗಂಡ ಐತೆ ಅಂತ ಈಗ ಮಳೆ ಗಂಡ ಐತಿ ಅಂತ ನೀತಿ ಅಂದ್ರೆ ರೈತಿಕೆ ಮಾಡುವಂತ ರೈತ ಮಾತು ಹೇಳ್ತಾನ ಏನತ್ತ ಬಾರ ತುಣಿ ಮುಂದೆ ಏಳು ದಿನ ಇರತ್ತ ಹಿಂದ್ ಏಳು ದಿನ ಇರತ್ತ ನಡು ಆಕಾಶದೊಳಗೆ ಮಳಿ ತುಂಬಿಕೊಂಡ್ ಬಂದಿರ್ತೈತಿ ಅಲ್ಲಿಗೆ ಇಲ್ಲಿಗೆ ಬರ್ತೈತಿ ಬರೀ ಅಡ್ಡ ಹನಿ ಮಳಿ ಉದರಿ ಗಪ್ಪ ಅತಂದ್ರ ಆ ರೈತ ಮಾತು ಹೇಳ್ತಾನ ಏನತ್ತ ಎಂತ ಮಳಿ ತುಂಬಿಕೊಂಡ್ ಬಂದಿತ್ತು ಯಪ್ಪಾ ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪಾತು ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ ನೀವು ಹೇಳ್ತಾನ ಮಳಿ ಗಂಡ ಐತಿ ಅಂತ ಹೇಳಿ ಮಳಿ ಗಂಡಿತ್ ಅಂದ್ರ ಕಂದ ಯಾಕ ಹಾಕತೈತಿ ನೀವ್ ಯಾವಾಗ್ರೆ ಯಾವಾಗ್ರೆ ಹಾಕ್ತಾನ ಹನ ಹಾಂಗತಾನ ಇಲ್ಲ ಮಾತು ನಿನ್ನ ಮಾತು ನಿನ ಕೊಳ್ಳಾಕತಿ ಇಪ್ಪತ್ತೋಳ ನಕ್ಷತ್ರ ಎಲ್ಲ ಹೆಣ್ಣದ ಯಾವ ದಕ್ಷಾಬ್ರಹ್ಮನ ಮಕ್ಕಳ ಚಂದ್ರ ಹೆಂಡ್ರದಾರ್ ಇವ್ರ ವಿಚಾರ ಚಂದ್ರೋದಯ ಹೇಳ್ತದ ಮೌಲಾಕಕ್ಕ ತುಗಾ ಪುರಾಣ ಸಮೇತ ನಿನಗ ವಿಚಾರ ಚಂದ್ರೋದಯ ಸ್ಪಷ್ಟ ಬರ ಇಪ್ಪತ್ತೇಳ ನಕ್ಷತ್ರ ಇದ್ರೆ ಅಟ್ಟು ಎಲ್ಲಾ ಹೆಣ್ಣದಾವ ಇವು ಎಲ್ಲಾ ಹೆಣ್ಣದವ ಅಂದ್ರ ಗಂಡ್ ಹೆಂಗ ಆಗ್ತಾವ ನೀರ ಗಂಡ್ ಐತಿ ಅಂದಿ ಈಗ ಹೊಲದಾಗ ಬೋರ್ ಬೋರ್ ಹೊಡಿತಾರಲ್ಲ ನೀರ್ ಬಿದ್ದಿರ್ತದ ನೀರ್ ಬಿದ್ರೆ ಪಂಡಿತರ ನೀರ್ ಏ ನೀರ್ ಬಾಳ ಬಿದ್ರಿ ಗಂಗಾನ ಮನಿಯೊಳಗ ಹೊಲದಾಗ ಕಾಲು ಮುರಕೊಂಡ ಬಿದ್ರು ನೋಡಪ್ಪ ಈಗ ಪ್ಯಾಟಿ ಹೋಗ ಐದು ಮಂದಿ ಮುತ್ತದರ್ನ ಮಾಡು ಈಗ ಪ್ಯಾಟಿ ಹೋಗಿ ಕಮ್ಮ ಅಂತದೊಂದು ಹಸಿರು ಸೀರೆ ತಗೊಂಡ ಬಾ ಹಸರು ಸೀರೆ ಒಂದ್ ಜಂಪರ್ ಪೀಸ ಉಡಕಿ ಸಾಮಾನ ಹಸಿರ ಬಳಿ ಇತ್ತು ನೆಲ ತಗೊಂಡ್ ಬಂದ ನೀರಿ ಹುಡ್ಸತ್ ಹೇಳ್ತಾರ ಅವ್ರಿ ಮಾಡ ನೀರ ಗಂಡಿ ತಂದ್ರ ಸೀರಿ ಯಾಕೆ ಕೊಡ್ತ ತೆತ್ತಿದ ಒಳಗ ದೋತ್ರನ ಉಡ್ಸ್ಬೇಕಲ್ಲೇ ಹೌದು ಹುಲಿ ಯಾವ ಕಟ್ಟಿ ಕೂತದಿ ಹೇಳಿದಿ ಹಂಗ ನೀರ್ ಗಂಡಿತ್ತಂದ್ರ ದೋತ್ರ ಉಡಿಸುದಿತ್ತು ಸೀರೆ ಉಡಿಸಿ ಇದಕ್ಕ ಉಡಿ ತುಂಬಿ ಕೈಯಾಗ ಅಕ್ಕಡೆ ಇದ್ ಕಡೆ ಇದ ಬಳಿ ಹಾಕಿ ಉಡಿಯಾಗ ಬಾಳಿಕಾಯಿ ಇಟ್ಟು ಸೀರಿ ಉಡು ಚಟ ಐತೆ ನಮ್ಮ ಒಳಗೊಮ್ಮಿ ಮಂದಿ ಉಟ್ಟಾರ ಭಾಳ ಮಂದಿದಾರೆ ಮತ್ತು ಭಾಳ ಮಂದಿ ಸೂಕ್ಷ್ಮಿ ಹಿಂಗೆ ಹಿಂಗೆ ತೆಗ್ದು ಕೊಟ್ಟೆ ನಿನಗೆನ ಇದು ಬಹಿರಂಗದನ ಸುದ್ದಿ ತೆಗ್ದು ಕೊಟ್ಟೆನಿ ಕೃಷ್ಣ ಬರ್ಮ ಪುರಾಣ ಲೇಖಿ ಹೈತ್ರಾ ಸೀರೆ ಉಟ್ಟವ್ರು ಅದಾರೇ ಮತ್ತು ಹದಿನಾರು ಸಾವಿರ ಮಂದಿ ಹೆಂಡ್ರನಾಗ್ಯಾನ ಭಾಳ ದೊಡ್ಡವತ್ತಾವು ಆದರೆ ಸೀರೆ ಆಗಿನ ಸೂರೈತಿ ಇದಕ್ಕಿಂತ ಮೊದಲ ಅದು ಉಟ್ಟೈತೆ ಸೀರಿ ಅದಕ್ಕೆ ಗೊತ್ತಿಲ್ಲ ಹೆಂಗೆ ಹೇಳ್ತೀನಿ ಕೇಳಿರಿ ಅವ್ರ ತಂದಿಲ್ಲ ಬಾ Y a la dama o la caca.